ಏನಿವತ್ತು ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂತಹ ಕನ್ನಡ ಹರ್ಬಾಜ್ ರವರ ಹುಟ್ಟುಹಬ್ಬ ಆಚರಣೆಯ ಒಂದು ಪ್ರಯುಕ್ತ ಇವತ್ತಿನ ದಿವಸ ಏನು ಪ್ರಸಿದ್ಧ ಹೆಸರು ಪಡೆದಿರತಕ್ಕಂಥ ಇಡೀ ರಾಜ್ಯದಲ್ಲಿ ಮೂಡಲ ಬಾಗಿಲು ಆ ಮೂಡಲ ಬಾಗಿಲ ಒಂದು ಹೈದರಾಲಿ ದರ್ಗಾ ಅಂತಂದರೆ ತುಂಬ ಹೆಸರು ಪಡ್ಕೊಂಡಿರ್ತಕ್ಕಂಥ ಒಂದು ದೊಡ್ಡ ದರ್ಗ ಆಗಿರ್ತದೆ ಅಂಥ ಒಂದು ದರ್ಗಾಗೆ ಒಂದು ಭೇಟಿ ಕೊಟ್ಟು ಕನ್ನಡ ಅರ್ಬಾಜ್ರವರ ಹುಟ್ಟುಹಬ್ಬವನ್ನು ಆ ಒಂದು ಐದರ್ ಅಲ್ಲಿ ಸಾಹೇಬರು ಅವ್ರಿಗೆ ಇನ್ನಷ್ಟು ಶಕ್ತಿ ತುಂಬಿಸ್ಲಿ ಒಂದು ಆಶೀರ್ವಾದವನ್ನು ಅವರ ಮೇಲೆ ಸದಾ ಇರಲಿ ಜನರ ಸೇವೆ ಮಾಡೋದಕ್ಕೆ ಇನ್ನಷ್ಟು ಶಕ್ತಿ ತುಂಬಲಿ ಅಂಥೇಳಿ ಇವತ್ತು ಆ ದೇವರ ಬಳಿಗೆ ಬಂದಿದ್ದೀವಿ ಬಂದಿರತಕ್ಕಂಥ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಉಪಾಧ್ಯಕ್ಷರಾದಂತಹ ಸಿದ್ಧಗಟ್ಟ ವೆಂಕಟರಾಮ್ ಅವರು ಇದ್ದಾರೆ ಸಲ್ಮಾನ್ ಅವರಿದ್ದಾರೆ ಅನೀಸ್ ಅವರಿದ್ದಾರೆ ಅದೇ ರೀತಿ ನಮ್ಮ ತಾಲೂಕ ಪ್ರಧಾನ ಕಾರ್ಯದರ್ಶಿಯಾದಂತಹ ಬಹುಜನ ಕನ್ನಡ ರಕ್ಷಣಾ ಸೇನೆಯ ಮುಬಾರಕ್ ಅಲಿಯಸ್ ಇದ್ದಾರೆ ನಮ್ಮ ಕಾಂಗ್ರೆಸ್ ಯುವ ಮುಖಂಡರಾದಂತಹ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ನಮ್ಮ ಇದ್ದಾರೆ ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆಯ ತಾಲೂಕು ಇನ್ನೊಬ್ಬ ಉಪಾಧ್ಯಕ್ಷರಾದಂತಹ ನಮ್ಮ ರಾಜೇಶ್ ಆವಣಿ ರಾಜೇಶ್ ಅವರಿದ್ದಾರೆ ನಮ್ಮ ಕಾಂಗ್ರೆಸ್ ಯುವ ಮುಖಂಡರಾದಂತಹ ವಲ್ಲಂಬಳಿ ಶ್ರೀನಿವಾಸ್ ಅವರು ಆಲಿಯಾ ಸಂಸಂದ್ರ ಶ್ರೀನಿವಾಸ್ ಅವರಿದ್ದಾರೆ ಈ ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಮ್ಮ ಅರ್ಬಾಜ್ರವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಅವರಿಗೆ ಸಂಘಟನೆ ಇನ್ನಷ್ಟು ಬಲವಾಗಿ ಕಟ್ಟಲು ಹಾಗೂ ಒಂದು ಜನರ ಸೇವೆ ಮಾಡಲು ಹಾಗೂ ಇನ್ನಷ್ಟು ಜನರ ಬಳಿ ಹೆಚ್ಚೆಚ್ಚಾಗಿ ದೀನ ದಲಿತ ಯಾವುದೇ ವರ್ಗ ಆಗಿರ್ಬೋದು ಜಾತಿರಹಿತ ಸಮಾಜವನ್ನು ಕಟ್ಟಲಿಕ್ಕೆ ಕನ್ನಡವನ್ನು ಉಳಿಸಿ ಬೆಳೆಸಲಿಕ್ಕೆ ಕನ್ನಡದ ನಾಡುನುಡಿಯನ್ನು ಬೆಳೆಸಲಿಕ್ಕೆ ಕನ್ನಡವನ್ನು ಹೆಚ್ಚೆಚ್ಚಾಗಿ ನಮ್ಮ ಎಲ್ಲ ಸಮುದಾಯದ ಏನು ಕನ್ನಡ ಭಾಷೆಯನ್ನು ಇವತ್ತು ಮರೆತು ಅರೆಭಾಷೆಗಳ ಕಡೆ ಏನು ಜನ ಹೋಗ್ತಾ ಇದ್ದಾರೆ ಆ ಹರಭಾಷೆಗಳನ್ನ ಮೀರಿ ಕನ್ನಡವನ್ನ ಕಟ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಕೂಡ ಈ ಹುಟ್ಟದ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅವ್ರಿಗೆ ಮತ್ತೊಂದ್ಸರಿ ನಮ್ಮ ಎಲ್ಲ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಬಹುಜನ ಕನ್ನಡ ರಕ್ಷಣಾ ಸೇನೆ ವತಿಯಿಂದ ಅವ್ರಿಗೆ ಹೃದಯಪೂರ್ವಕ ಶುಭಾಶಯಗಳನ್ನು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ ಏನಿವತ್ತು ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂತಹ ಕನ್ನಡ ಹರ್ಬಾಜ್ರವರ ಹುಟ್ಟುಹಬ್ಬ ಆಚರಣೆಯ ಒಂದು ಪ್ರಯುಕ್ತ ಇವತ್ತಿನ ದಿವಸ ಏನು ಪ್ರಸಿದ್ಧ ಹೆಸರು ಪಡೆದಿರತಕ್ಕಂಥ ಇಡೀ ರಾಜ್ಯದಲ್ಲಿ ಮೂಡಲ ಬಾಗಿಲು ಆ ಮೂಡಲ ಬಾಗಿಲ ಒಂದು ಹೈದರಾಲಿ ದರ್ಗ ಅಂತಂದರೆ ತುಂಬ ಹೆಸರು ಪಡ್ಕೊಂಡಿರ್ತಕ್ಕಂಥ ಒಂದು ದೊಡ್ಡ ದರ್ಗ ಆಗಿರ್ತದೆ ಅಂಥ ಒಂದು ದರ್ಗಾಗೆ ಒಂದು ಭೇಟಿ ಕೊಟ್ಟು ಕನ್ನಡ ಅರ್ಬಾಜ್ರವರ ಹುಟ್ಟುಹಬ್ಬವನ್ನು ಆ ಒಂದು ಐದರ್ ಅಲ್ಲಿ ಸಾಹೇಬರು ಅವ್ರಿಗೆ ಇನ್ನಷ್ಟು ಶಕ್ತಿ ತುಂಬಿಸ್ಲಿ ಒಂದು ಆಶೀರ್ವಾದವನ್ನು ಅವರ ಮೇಲೆ ಸದಾ ಇರಲಿ ಜನರ ಸೇವೆ ಮಾಡೋದಕ್ಕೆ ಇನ್ನಷ್ಟು ಶಕ್ತಿ ತುಂಬಲಿ ಅಂತೇಳಿ ಇವತ್ತು ಆ ದೇವರ ಬಳಿಗೆ ಬಂದಿದ್ದೀವಿ ಬಂದಿರತಕ್ಕಂಥ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಉಪಾಧ್ಯಕ್ಷರಾದಂತಹ ಸಿದ್ಧಗಟ್ಟ ಅವರು ಇದ್ದಾರೆ ಸಲ್ಮಾನ್ ಅವರು ಇದ್ದಾರೆ ಅವರಿದ್ದಾರೆ ಅನೀಸ್ ಅವರಿದ್ದಾರೆ ಅದೇ ರೀತಿ ನಮ್ಮ ತಾಲೂಕ ಪ್ರಧಾನ ಕಾರ್ಯದರ್ಶಿಯಾದಂತಹ ಬಹುಜನ ಕನ್ನಡ ರಕ್ಷಣಾ ಸೇನೆಯ ಮುಬಾರಕ್ ಅಲಿ ಎಸ್ ನಮ್ಮ ಕಾಂಗ್ರೆಸ್ಸು ಯುವ ಮುಖಂಡರಾದಂತಹ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ನಮ್ಮ ಇದ್ದಾರೆ ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆಯ ತಾಲೂಕು ಇನ್ನೊಬ್ಬ ಉಪಾಧ್ಯಕ್ಷರಾದಂತಹ ನಮ್ಮ ರಾಜೇಶ್ ಆವಣಿ ರಾಜೇಶ್ ಅವರಿದ್ದಾರೆ ನಮ್ಮ ಕಾಂಗ್ರೆಸ್ಸು ಯುವ ಮುಖಂಡರಾದಂತಹ ವಲ್ಲಂಬಳ್ಳಿ ಶ್ರೀನಿವಾಸ್ ಅವರು ಆಲಿಯಾಸ್ ಸಂಸಂದ್ರ ಶ್ರೀನಿವಾಸ್ ಅವರು ಇದ್ದಾರೆ ಈ ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಮ್ಮ ರವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಅವರಿಗೆ ಸಂಘಟನೆ ಇನ್ನಷ್ಟು ಬಲವಾಗಿ ಕಟ್ಟಲು ಹಾಗೂ ಒಂದು ಜನರ ಸೇವೆ ಮಾಡಲು ಹಾಗೂ ಇನ್ನಷ್ಟು ಜನರ ಬಳಿ ಹೆಚ್ಚೆಚ್ಚಾಗಿ ದೀನ ದಲಿತ ಯಾವುದೇ ವರ್ಗ ಆಗಿರ್ಬೋದು ಜಾತಿರಹಿತ ಸಮಾಜವನ್ನು ಕಟ್ಟಲಿಕ್ಕೆ ಕನ್ನಡವನ್ನ ಉಳಿಸಿ ಬೆಳೆಸಲಿಕ್ಕೆ ಕನ್ನಡದ ನಾಡು ನುಡಿಯನ್ನ ಬೆಳೆಸಲಿಕ್ಕೆ ಕನ್ನಡವನ್ನ ಹೆಚ್ಚೆಚ್ಚಾಗಿ ನಮ್ಮ ಎಲ್ಲ ಸಮುದಾಯದ ಏನು ಕನ್ನಡ ಭಾಷೆಯನ್ನ ಇವತ್ತು ಮರೆತು ಅರೆ ಭಾಷೆಗಳ ಕಡೆ ಏನು ಜನ ಹೋಗ್ತಾ ಇದ್ದಾರೆ ಆ ಹರಭಾಷೆಗಳನ್ನ ಮೀರಿ ಕನ್ನಡವನ್ನ ಕಟ್ಟತಕ್ಕಂಥ ಕೆಲಸ ಮಾಡಬೇಕು ಅಂತ ಕೂಡ ಈ ಹುಟ್ಟದ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅವ್ರಿಗೆ ಮತ್ತೊಂದ್ಸರಿ ನಮ್ಮ ಎಲ್ಲ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಬಹುಜನ ಕನ್ನಡ ರಕ್ಷಣಾ ಸೇನೆಯ ವತಿಯಿಂದ ಅವರಿಗೆ ಹೃದಯಪೂರ್ವಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ ನಮ್ಮ ಎಲ್ಲ ನಮ್ಮ ಸಂಘಟನೆಯವರಾಗಿದ್ದರೆ ನಮ್ಮ ಸಂಸತ್ವ ವಿಜಯವರಾಗಿದ್ದರೆ ಎಲ್ಲರಿಗೂ ನಾನು ಒಂದು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳನ್ನು ಮತ್ತು ನಾನು ಮತ್ತು ಇದೇ ರೀತಿಯಾಗಿ ನನ್ನ ಹುಟ್ಟು ಡಬ್ಬ ಇರೋದರಿಂದ ನನಗೆ ಒಂದು ಬೇಸರ ಏನು ಬೇಸರ ಅಂದರೆ ಇಷ್ಟು ದಿವಸ ನಾನು ಏನು ಮಾಡಿ ನಮಗೆ ಒಂಥರ ಬೇಸರ ಆಗುತ್ತೆ ನಾವು ಹೇಳ್ಕೊಬಾರ್ದು ಆದರೆ ಇನ್ನೊಂದು ಇನ್ನು ಮುಂದೆ ನಾನು ಇವತ್ತು ಹುಟ್ಟಿದಬ್ಬಿ ಮಾತ್ರ ನಾನು ಅಲ್ಲ ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ದರ್ಗಾ ಆಗಿರ್ಬೋದು ಮಸೀದಿ ಆಗಿರ್ಬೋದು ಚರ್ಚ್ ಆಗಿರ್ಬೋದು ಪ್ರತಿಯೊಂದು ಕಡೆನೂ ನಾನು ಸೇವೆ ಮಾಡಕ್ಕೆ ನಾನು ಆಗಿದ್ದೀನಿ ಮತ್ತು ಹಸ್ತಿದವರಿಗೆ ಅನ್ನ ಹಾಕಕ್ಕೆ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ ಆಲ್ರೆಡಿ ನಾನು ಅನ್ನದಾಶವಂಗೂ ನಾನು ಆಲ್ರೆಡಿ ನಾನು ಅನ್ನ ಆಲ್ರೆಡಿ ನಾನು ಕಳಿಸಿದ್ದೀನಿ ಮತ್ತು ಅದೇ ರೀತಿಯಾಗಿ ನಾನು ದರ್ಗಾ ಮತ್ತು ಆಟೋ ನಿಲ್ದಾಣ ಅಲ್ಲೂ ಸಹ ನಾವು ಇದು ಮಾಡ್ತೀನಿ ಎಲ್ಲ ಕಡೆ ನಾನು ಹುಟ್ಟಿದ ಹಬ್ಬಕ್ಕೆ ಮಾತ್ರ ಅಲ್ಲ ಎಲ್ಲ ಕಡೆ ಆಲ್ಮೋಸ್ಟ್ ನಾನು ಊಟ ದೇವಸ್ಥಾನ ನಾನು ಮಾಡಿಕೊಡ್ತೇನೆ ಅಸ್ತಿದವ್ರಿಗೆ ಏನಾದರೂ ಕಷ್ಟ ಆಗಲಿ ನಾನು ಇದು ಮಾಡ್ತೀನಿ ನಾನು ಮೊದಲ ಮಾಡ್ಬೇಕು ಸರಿ ಮತ್ತು ಅದೇ ರೀತಿಯಾಗಿ ನಾನು ಒಂದು ಮೊದಲನೇದಾಗಿ ಒಂದು ಇವರಿಗೆ ವಿಶೇಷವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ಶೇಖರ್ ರಾಜ್ ಅಂತ ಹೇಳಿಬಿಟ್ಟು ಹೀರೋ ನಮ್ಮೂರಲ್ಲಿ ಸಿನಿಮಾ ಮಾಡಿದ್ದಾರೆ ಅವರು ವಿಶೇಷವಾಗಿ ನಾನು ಧನ್ಯವಾದಗಳು ನಾನು ತಿಳಿಸ್ತಾ ಇದ್ದೀನಿ ಅವರು ನನಗೆ ವೀಡಿಯೋಸ್ ಮಾಡಿಬಿಟ್ಟು ಮತ್ತು ನಮ್ಮ ಹೀರೋಯಿನ್ ಜೊತೆ ಮಾಡಿದ್ದಾರೆ ಮತ್ತು ಸಿಂಗರ್ ಜೊತೆ ಸಹ ವೀಡಿಯೋಸ್ ಮಾಡಿಬಿಟ್ಟು ನಾನು ವಿಶ್ ಮಾಡಿಸ್ತಾಳೆ ಅವ್ರು ಮೃದುವೆ ಅಪೂರ್ವವಾಗಿ ನನ್ನ